kundanagari ಖ್ಯಾತಿಯ ಬೆಳಗಾವಿ ಭವ್ಯ ಇತಿಹಾಸ ಹೊಂದಿರುವ ನಾಡು. ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಬೆಳಗಾವಿಯ ಪಾತ್ರ ಅಪಾರವಾದುದು. kittur rani chennamma, sangolli rayanna, Belawadi ಮಲ್ಲಮ್ಮರಂತಹ ವೀರರಿಗೆ ಜನ್ಮ ನೀಡಿದ ಭೂಮಿ ಇದು. ಬೆಳಗಾವಿಯನ್ನ ಈ ಹಿಂದೆ belgaum ಎಂದು ಕರೆಯಲಾಗ್ತಾ ಇತ್ತು. ಬೆಳಗಾವಿ ಹಲವು ರಾಜವಂಶಗಳ ಆಳ್ವಿಕೆಯನ್ನು ಕಂಡು ಬ್ರಿಟಿಷರ ಕಾಲದಲ್ಲಿ ಪ್ರಮುಖ ಸೇನಾ ತಾಣವಾಯಿತು. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರ ಡಿಸೆಂಬರ್ ಇಪ್ಪತ್ತಾರು ಇಪ್ಪತ್ತೇಳರಂದು ಮಹಾತ್ಮ ಗಾಂಧೀಜಿ ಅಧ್ಯಕ್ಷತೆ ವಹಿಸಿದ ಮೂವತ್ತೊಂಬತ್ತನೇ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ ಇಲ್ಲೇ ನಡೆಯಿತು. ಇದು ಗಾಂಧೀಜಿ ನೇತೃತ್ವದಲ್ಲಿ ನಡೆದ ಏಕೈಕ ಅಧಿವೇಶನ ಎಂಬ ಹೆಗ್ಗಳಿಕೆಯನ್ನು ಹೊಂದಿದೆ. ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಪೋರ್ಚುಗೀಸ್ ಆಳ್ವಿಕೆಯಿಂದ ಗೋವಾವನ್ನ ಮುಕ್ತಗೊಳಿಸುವ ಕಾರ್ಯಾಚರಣೆಯಲ್ಲಿ ಬೆಳಗಾವಿ ಪ್ರಮುಖ ಪಾತ್ರ ವಹಿಸಿತ್ತು. ಮನಮೋಹಕ ಪ್ರಾಕೃತಿಕ ರಚನೆ, ಹಿತಕರವಾದ ವಾಯುಗುಣ, ಸುಸಂಸ್ಕೃತ ಜನಸಮುದಾಯದ ಹೂರ್ಣವಾದ ಬೆಳಗಾವಿ ಮಿಶ್ರ ಸಂಸ್ಕೃತಿಯ ಆಗರ. ಬೆಳಗಾವಿ ವಾಸ್ತುಶಿಲ್ಪ ಪರಂಪರೆಯಲ್ಲಿಯೂ ಶ್ರೀಮಂತ ಸಮೃದ್ಧ ನಾಡು. ಜಿಲ್ಲೆಯಾದ್ಯಂತ ಪಸರಿಸಿರುವ ಅಸಂಖ್ಯ ಸ್ಮಾರಕಗಳು ಬೆಳಗಾವಿಯ ಸಾಂಸ್ಕೃತಿಕ ನೆಲೆಗಟ್ಟನ್ನ ಸಾರಿ ಹೇಳ್ತವೆ. ಇಂತಹ ಐತಿಹಾಸಿಕ ನಗರ ನೂರು ನೂರ ಐವತ್ತು ವರ್ಷಗಳ ಹಿಂದೆ ಹೇಗಿತ್ತು ಎಂಬ ಕುತೂಹಲ ನಿಮ್ಮಲ್ಲಿ ಮೂಡಿರಬಹುದು. ಬನ್ನಿ, ಒಮ್ಮೆ ಕಾಲಯಂತ್ರದಲ್ಲಿ ಬೆಳಗಾವಿಯನ್ನ ಸುತ್ತಾಡಿಕೊಂಡು ಬರೋಣ.